ಇತ್ತೀಚೆಗೆ ಹೃದಯಾಘಾತದಿಂದ ನಿಧನರಾದ ಕಲಾವಿದರಲ್ಲಿ ಅನೇಕರು ಕನ್ನಡದವರೇ ಇದ್ದಾರೆ. ಹಾಗೆ ಹಲವರ ಸಾವು ನಿಗೂಢವಾಗಿದೆ. ಇದೀಗ ನಟಿ ಶೆಫಾಲಿ ಜರಿವಾಲ ಜೀವ ಬಿಟ್ಟಿದ್ದು ಹೃದಯಾಘಾತದಿಂದ ಅಲ್ವಾ? ನಟಿಯ ಸಾವಿನ ಹಿಂದೆ ಹಲವು ಅನುಮಾನಗಳು ಕಾಡ್ತಾ ಇದೆ. ಹಾಗಾದ್ರೆ ಏನಿದು ಸುದ್ದಿ ಅಂತ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಚಿತ್ರರಂಗಕ್ಕೆ ಮತ್ತೊಂದು ಬರಸಿಡಿಲು ಬಂದು ಬಡಿದಿದೆ. ಸಿದ್ಧಾರ್ಥ್ ಶುಕ್ಲಾ ಬೆನ್ನಲ್ಲೇ ನಟಿಯೊಬ್ಬರು ಕಾರ್ಡಿಯಾಕ್ ಅರೆಸ್ಟ್ಗೆ ಬಲಿಯಾಗಿದ್ದಾರೆ. ಕಾಂಟಾಲಗ ಹಾಡಿನ ಖ್ಯಾತಿಯ ನಟಿ ಶೆಫಾಲಿ ಜರಿವಾಲ ತಮ್ಮ ಕೊನೆಯುಸಿರೆಳೆದಿದ್ದಾರೆ. ಕಾಂಟಾಲಗ ಅಂತ 2002ರಲ್ಲಿ ಮೈಬಳುಕಿಸಿದ್ದ ಈ ಬಳುಕೋ ಬಳ್ಳಿ ಪಡ್ಡೆ ಹುಡುಗರ ನಿದ್ದೆಗೆಡಿಸಿದ್ರು. ಬಳಿಕ ಬೋರ್ಡಿರದ ಬಸ್ ಹತ್ತಿ ಕನ್ನಡಕ್ಕೆ ಬಂದಿದ್ದ ಈ ಪಂಕಜ ಇಂದು ಯಾರಿಗೂ ಹೇಳದೇನೆ ಹೃದಯ ಬಡಿತ ನಿಲ್ಲಿಸಿಬಿಟ್ಟಿದ್ದಾರೆ. ಕಾಂಟಾಲಗ ಪಂಕಜ ಹಾಡಿನಲ್ಲಿ ಹೆಜ್ಜೆ ಹಾಕಿದ್ದ ಬಾಲಿವುಡ್ ನಟಿ ಶೆಫಾಲಿ ಜರಿವಾಲ ಹೃದಯ ಸ್ತಂಭನಕ್ಕೆ ಬಲಿಯಾಗಿದ್ದಾರೆ. 42ನೇ ವಯಸ್ಸಿನಲ್ಲೇ ಶೆಫಾಲಿ ಕಾರ್ಡಿಯಾಕ್ ಅರೆಸ್ಟ್ಗೆ ಕೊನೆಯುಸಿರೆಳೆದಿದ್ದಾರೆ. ನಿನ್ನೆ ರಾತ್ರಿ ಶೆಫಾಲಿ ಜರಿವಾಲಾಗೆ ಕಾರ್ಡಿಯಾಕ್ ಅರೆಸ್ಟ್ ಆಗಿತ್ತು. ಕೂಡಲೇ ಪತಿ ನಟ ಪರಾಗ್ ತ್ಯಾಗಿ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಆದರೆ ಆಸ್ಪತ್ರೆ ತಲುಪುವಾಗಲೇ ಶೆಫಾಲಿ ಕೊನೆಯುಸಿರೆಳೆದಿದ್ದಾರೆ. ಬ್ರಾಟ್ ಡೆಡ್ ಅಂತ ಆಸ್ಪತ್ರೆಯ ವೈದ್ಯರು ಘೋಷಣೆ ಮಾಡಿದರು. ಗುಜರಾತ್ನ ಅಹಮದಾಬಾದ್ನಲ್ಲಿ 15 ಡಿಸೆಂಬರ್ 1982ರಂದು ನಟಿ ಶೆಫಾಲಿ ಜರಿವಾಲ ಜನನವಾಗಿತ್ತು. 1966ರ ಸಂಜೋತಾ ಚಿತ್ರದ ಪ್ರಸಿದ್ಧ ಹಾಡಿನ ಮರು ಚಿತ್ರೀಕರಣದಲ್ಲಿ ಶೆಫಾಲಿ ನಟಿಸಿದರು. 2002ರಲ್ಲಿ ಕಾಂಟಾಲಗ ಹಾಡಿನಿಂದಲೇ ಶೆಫಾಲಿ ಮನೆ ಮಾತಾಗಿದ್ರು. ರಾತ್ರೋರಾತ್ರಿ ಕಾಂಟಾಲಗ ಸಾಂಗ್ ಸೆನ್ಸೇಷನ್ ಕ್ರಿಯೇಟ್ ಮಾಡಿತ್ತು. 2014ರಲ್ಲಿ ಸೀರಿಯಲ್ ನಟ ಪರಾಗ್ ತ್ಯಾಗಿ ಜೊತೆ ಜರಿವಾಲ ವಿವಾಹವಾಗಿತ್ತು. ಬಳಿಕ ಅವರು ಕನ್ನಡದಲ್ಲಿ ಕೂಡ ನಟಿಸಿದ್ದು, ಹಿಂದಿ ಬಿಗ್ ಬಾಸ್ 13ರಲ್ಲಿಯೂ ಜರಿವಾಲ ಕಾಣಿಸಿಕೊಂಡಿದ್ರು. ಇನ್ನು ನಟಿ ಶೆಫಾಲಿ ಜರಿವಾಲ ಸಾವಿನ ಬಗ್ಗೆ ಪೊಲೀಸರಿಗೆ ಅನುಮಾನ ಮೂಡಿದ್ದು, ಶೆಫಾಲಿ ಜರಿವಾಲ ಪತಿಯನ್ನ ವಿಚಾರಣೆಗೊಳಪಡಿಸಿದ್ದಾರೆ. ಶೆಫಾಲಿ ವೈಯಕ್ತಿಕ ಜೀವನದ ಬಗ್ಗೆಯೂ ಹಲವು ಮಾಹಿತಿ ಕಲೆ ಹಾಕಿದ್ದಾರೆ. ನಟಿ ಶೆಫಾಲಿ ಜರಿವಾಲ ಸಾವಿಗೆ ಆಂಟಿ ಏಜಿಂಗ್ ಟ್ರೀಟ್ಮೆಂಟ್ ಕಾರಣವಾಯಿತಾ ಅನ್ನೋ ಶಂಕೆ ಕೂಡ ವ್ಯಕ್ತವಾಗಿತ್ತು. ಆದರೆ ಆಂಟಿ ಏಜಿಂಗ್ ಚಿಕಿತ್ಸೆ ಹೃದಯ ಸ್ತಂಭನಕ್ಕೆ ಸಂಬಂಧವಿಲ್ಲ ಅಂತ ಜರಿವಾಲಾಗೆ ಚಿಕಿತ್ಸೆ ನೀಡ್ತಾ ಇದ್ದ ವೈದ್ಯರೇ ಸ್ಪಷ್ಟನೆ ನೀಡಿದ್ದಾರೆ. ದುರಾದೃಷ್ಟ ವಿಚಾರ ಏನಂದ್ರೆ, ಶೆಫಾಲಿ ಮಾಜಿ ಪ್ರಿಯಕರ ನಟ ಮತ್ತು Bigg Boss winner Sidharth Shukla ಕೂಡ 40ನೇ ವಯಸ್ಸಿಗೆ ಹೃದಯಾಘಾತಕ್ಕೆ ಬಲಿಯಾಗಿದ್ರು. ಹುಡುಗರು ಸಿನಿಮಾದಲ್ಲಿ ಪಂಕಜ ಸಾಂಗ್ಗೆ ನಟಿ ಜೊತೆ ಹೆಜ್ಜೆ ಹಾಕಿದ್ದ ನಟ Puneeth Rajkumar ಕೂಡ ಹಾರ್ಟ್ ಅಟ್ಯಾಕ್ಗೆ ಕೊನೆಯುಸಿರೆಳೆದಿದ್ರು. ನಿನ್ನೆ ಶೆಫಾಲಿ ಕೂಡ ಕಾರ್ಡಿಯಾಕ್ ಅರೆಸ್ಟ್ಗೆ ಕಣ್ಮುಚ್ಚಿದ್ದು ದುರಂತವೇ ಸರಿ. ಪಡ್ಡೆ ಹುಡುಗರ ನಿದ್ದೆ ಕದ್ದಿದ್ದ ಕಾಂಟಾಲಗ ಬೆಡಗಿ ಕನ್ನಡಿಗರ ಪಂಕಜ 42ರ ಹರೆಯಕ್ಕೆ ಬದುಕಿನ ಸಿನಿಮಾಗೆ ವಿದಾಯ ಹೇಳಿದ್ದಾರೆ.